ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ವೇದಶಾಸ್ತ್ರದವರ ಹಿರಿಯರೆನ್ನೇನು, ಮಾಯಾ ಭ್ರಾಂತಿ ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೇನು, ಇವರು ಹಿರಿಯರುಗಳೇ ಯಾಗ ನಟ್ಟು ವಿಗಪಾಣರು, ಇದಕ್ಕಿಂತ ಅಧಿಕ ಸಾಧಿಸಿದವರೇನು ಕಿರಿಯರೇ. ಇಂತು ವಿದ್ಯಾ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳು ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು, ಸಾಧನೆಯನ್ನೇ ಸಾಧಿಸುವುದು. ಬಸವಣ್ಣನವರ ಈ ವಚನ. ಇನ್ನೊಂದು ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂತಹ ಇಂತಹ ಸತ್ಯದ ವಿಚಾರಗಳನ್ನು ಅರಿತುಕೊಂಡು ಲಿಂಗ ಆಯತರು ಲಿಂಗಾಯತರಾಗಿ ಉಳಿದುಕೊಂಡು ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ. ತಾವು ಯಾವ ಗ್ರಾಮದಲ್ಲಿ ಹುಟ್ಟಿದ್ದೀವಿ, ಎಲ್ಲಿದ್ದೀವಿ, ಅಲ್ಲಿ ಕೂಡ ನಾವು ಬದುಕಬಹುದು. ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನ್ನು ಅರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಯಾವುದೇ ಮಾನವ ನಿರ್ಮಿತ ಗುಡಿಗುಂಡಾರಗಳನ್ನು ಕಟ್ಟಿಲ್ಲ. ಮೂರ್ತಿ ಮಾನವನ ಕೈಲಿಂದ ನಿರ್ಮಾಣವಾಗಿರ್ತಕ್ಕಂಥ ಮೂರ್ತಿಗಳಲ್ಲಿ ದೇವರನ್ನು ಕಂಡೇ ಇಲ್ಲ. ಆದ್ದರಿಂದಲೇ ಸೃಷ್ಟಿಕರ್ತನ ಕುರುಹ ಆದ ಇಷ್ಟಲಿಂಗ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಒಂದು ನಿರಾಕಾರ ದೇವನ ಬಗ್ಗೆ ಅರಿತುಕೊಂಡು ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಬದುಕಿದ ಇತಿಹಾಸ ನಮಗೆ ವಚನಗಳಲ್ಲಿ ಸಿಗುತ್ತದೆ. ಇನ್ನೊಂದು ಬಸವಣ್ಣನವರ ವಚನ. ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿರುವುದು ನಂಜು ಕಂಡಯ್ಯ. ಈ ಕಣ್ಣುಗಳಲ್ಲಿ ಒಬ್ಬನ ಕರೆವಳು, ಈ ಮನದಲ್ಲಿ ಒಬ್ಬನ ನೆನೆವಳು, ಈ ಮಾನಸಗಳಿಯ ನಂಬದಿರು ನಂಬದಿರು ಕೂಡಲ ಸಂಗಮ ದೇವ. ತಾವೆಲ್ಲರೂ ಇವತ್ತ ಏನೆಲ್ಲ ಶರಣರ ಒಂದು ಜಗತ್ತಿಗೆ ಸತ್ಯವಾಗಿರ್ತ ಇರ್ತಕ್ಕಂಥ ಅನುಭವ ಮಂಟಪದ ವಚನಗಳಲ್ಲಿ ತಿದ್ದುಪಡಿ ಮಾಡ್ತಕ್ಕಂಥದ್ದು ಏನೇ ಮಾಡ್ತಾ ಇದ್ದಾರಲ್ಲ, ಅವರ ಮನಸ್ಥಿತಿ ಏನಿದೆ ಅಂದರೆ ಕೆಟ್ಟ ಮನಸ್ಥಿತಿ ಇರು ಇದ್ದಂತೆ ಕಂಡು ಬರ್ತಾ ಇದೆ. ಯಾಕೆಂದರೆ ಅವರ ಎದೆಯ ಮೇಲೆ ಇಷ್ಟಲಿಂಗವಿಲ್ಲ, ಹಣೆಯ ಮೇಲೆ ವಿಭೂತಿ ಇಲ್ಲ, ರುದ್ರಾಕ್ಷಿ ಇಲ್ಲ, ಮತ್ತು ಏಕದೇವೋಪಾಸಕರು ಕೂಡ ಅಲ್ಲ. ಹೀಗಿರುವಾಗ ಅವರು ಈ ಶರಣರ ಬಗ್ಗೆ ಗೌರವಿಸ್ತಾರೆ ಅಂತಕ್ಕಂಥದ್ದು ಯಾರು ಕೂಡ ನಂಬುವಂತಿಲ್ಲ. ಇನ್ನೊಂದು ಬಸವಣ್ಣನವರ ವಚನ.
ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಬಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಬಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆಯನ್ನಾಡಿದಂತೆ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಆಗುತ್ತದೆ ಎಂದು ಮಹಾತ್ಮ ಬಸವಣ್ಣನವರು ಮತ್ತು ಶರಣರು ಹೇಳಿದ್ದಾರೆ. ಆದ್ದರಿಂದ ಯಾರೇ ಆಗಲಿ ಒಂದು ವಿಜ್ಞಾನದ ವೈಜ್ಞಾನಿಕ ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥ ಒಂದು ಅನುಭವ ಮಂಟಪದ ಶರಣರ ವಚನಗಳಿಗೆ ಯಾರೇ ಏನೇ ಮಾಡಿದರೂ ಕೂಡ ಏನೂ ಆಗಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಅವರು ಏನಾದರೂ ಮಾಡಿದ್ದೇ ಆದರೆ ಅವರೇ ಹಾಳಾಗಿ ಹೋಗುತ್ತಾರೆ ಹೊರತಾಗಿ ಆ ತತ್ವಕ್ಕೆ ಏನೂ ಆಗುವುದಿಲ್ಲ. ಇಡೀ ಜಗತ್ತಕ್ಕೆ ಬೆಳಗುವ ಸೂರ್ಯ ಒಬ್ಬನೇ ಇದ್ದನಲ್ಲ, ಆ ಸೂರ್ಯನ ಮುಂದೆ ನಮ್ಮದೊಂದು ದೀಪ ಹಚ್ತೀನಂದರೆ ನಿಮ್ಮ ದೀಪ ಏನು ಬೆಳಕು ಕೊಡುವುದಿಲ್ಲ. ಆ ಸೂರ್ಯ ಎಷ್ಟು ಜಗತ್ತಿಗೆ ಬೆಳಕು ಕೊಡ್ತಾ ಇದ್ದಾನಲ್ಲ, ಅಷ್ಟೇ ಬೆಳಕು ನಮ್ಮ ಅಣ್ಣ ಬಸವಣ್ಣನವರು ಒಂದು ಅನುಭವ ಮಂಟಪದಲ್ಲಿ ಕೊಟ್ಟಿರ್ತಕ್ಕಂತಹ ಅನುಭವದ ವಚನಗಳು. ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಸ್ಥಾನ, ಇದೇ ಅಂತಿಮ ಸತ್ಯವಾಗಿರುತ್ತದೆ. ಇವಾಗ ಈ ಸತ್ಯವನ್ನು ಜನಮನಕ್ಕೆ ಮುಟ್ಟಿಸುವ ಕಾರ್ಯ ಯಾರು ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ. ಯಾರು ಈ ತತ್ವವನ್ನು ತಿರುಚಿ ಮರುಚುವ ಕಾರ್ಯ ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು ಆಗುತ್ತಾರೆ. ಕಾರಣ, ಇವತ್ತು ಮುಂದಿನ ದಿನಗಳಲ್ಲಿ ಜನರ ಕೈಯಲ್ಲಿ ಮೊಬೈಲ್ಗಳು ಬಂದಿವೆ, ಎಲ್ಲರೂ ಚಿಂತನೆಗಳನ್ನು ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ವಚನಗಳು ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಬಂದಿವೆ. ಆದ್ದರಿಂದ ಇಂತಹ ಒಳ್ಳೆಯ ಕಾರ್ಯಕ್ಕೆ ಒಳ್ಳೆಯ ಮನಸ್ಸನ್ನು ಇಟ್ಕೊಂಡು ಸಹಾಯ ಸಹಕಾರ ಮಾಡಬೇಕಾಗಿತ್ತು. ಅದರ ಬದಲಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಅದು ಎಂದೆಂದಿಗೂ ಸಕ್ಸಸ್ ಆಗುವುದಿಲ್ಲ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ವಾದಿಗಳು ಎಲ್ಲರೂ ಗ್ರಂಥಗಳನ್ನು ಓದುತ್ತಿದ್ದಾರೆ, ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಸತ್ಯ ಸತ್ಯನೇ ಇರುತ್ತದೆ, ಸುಳ್ಳು ಸುಳ್ಳೇ ಇರುತ್ತದೆ. ಸತ್ಯದ ಬೆನ್ನು ಹತ್ತಿ ಹೋಗಿದರೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಈ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟುವುದಾದರೆ ರಾಜಕಾರಣಿಗಳಾದವರು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಸಾಮಾಜಿಕ ಕಾರ್ಯಕರ್ತರ ಎಲ್ಲರೂ ಕೂಡ ಈ ಜಗತ್ತವನ್ನೇ ಮೆಚ್ಚತಕ್ಕಂತಹ ಒಂದು ಮಹಾನ್ ತತ್ವ ಬಸವಣ್ಣನವರ ಅನುಭವ ಮಂಟಪದ ವಚನಗಳನ್ನು ನಾವು ನೀವು ಕೂಡಿ ಜೀವದಲ್ಲಿ ಜೀವ ಇರುವವರೆಗೆ ರಕ್ಷಣೆ ಮಾಡೋಣ, ಮಾಡಿ ಮುಂದಿನ ಯುವಕರಿಗೆ ಒಳ್ಳೆಯ ಮಾರ್ಗದರ್ಶಕರಾಗೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಡೀ ವಿಶ್ವದಾದ್ಯಂತ ಇರತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳನ್ನು ಹೇಳುತ್ತೇನೆ.